ತುಲಾಭಾರ ಮಾಡಿದಂಥ ಭಕ್ತಾದಿಗಳು ದೇವಾಲಯ ಒಳಾವರಣದಲ್ಲಿ ಮಾಡ್ತಕ್ಕದ್ದು. ಅಕ್ಕಿ ಸೇವೆ ಮಾಡಿದಂಥ ಭಕ್ತಾದಿಗಳು ದೇವಾಲಯ ಒಳಾವರಣದಲ್ಲಿ ಮಾಡ್ತಕ್ಕದ್ದು. ಹಾಗೆ ಭಕ್ತಾದಿಗಳು ತಮ್ಮ ಹರಕೆ ಕಾಣಿಕೆ ಯಾವುದೇ ಇರಲಿ, ತಮ್ಮದೇ ಹುಂಡಿಯಲ್ಲಿ.
ಸ್ವಲ್ಪ ಇಲ್ಲ ಸರ್, ಒಂದು ಕಡೆಯಿಂದ ಮಾಡುವ, ಅಲ್ಲೇ ಏನು ಲೆಕ್ಕಕ್ಕಿಲ್ಲ ಅದು.
ಅಣ್ಣ, ಅಲ್ಲೊಂದು ಇಸ್ಕೊಬರ, ಜಗ್ಗಿ ಜಗ್ಗಿ ಇಸ್ಕೊಬರ.
ಅದು ರಾತ್ರಿ ನಾವು ಬಂದಿದ್ವಿ ಸರ್, ರಾತ್ರಿ ಬಂದಿದ್ವಿ.
ಅಂತ ಕೈನ ಒಂಚೂರು ನೀರು ಹಾಕು.
ಸ್ವಲ್ಪ ಈ ಕಡೆ ಹೊರಗ್ಬಿಟ್ಟಿತ್ತು.
ಇದಾಗಿದೆ, ಈಗ ಇದಾಗುತ್ತೆ.
ಮನೋಜ, ಅಲ್ಲಿಗೆ ಹೋಗ್ಬಾರ್ದು, ಗಾಯಕ್ಕೆ ಹೋಗ್ಬಾರ್ದು.
ಹುಳ ಎಲ್ಲ ಸತ್ತಿದಾವಲ್ಲ.
ಹುಳ ಸತ್ತಿಲ್ಲ ಸರ್, ಇನ್ನೂ ಐತೆ.
ಇನ್ನೂ ಒಳಗಡೆ.
ಮಹೇಂದ್ರಣ್ಣ.
ಮಹೇಶ್ ಅಣ್ಣ, ಮಹೇಂದ್ರಣ್ಣ, ಮಹೇಶ್ ಕ್ರಾಂತಿನ?
ಬರೀ ಮಹೇಂದರ್, ಮಹೇಂದರ್.
ನಿನ್ನೆ ಭಾಳ ಇತ್ತು, ಹೋಗಿದೆ. ನಿನ್ನೆ ಎಲ್ಲ ಹಾಕಿತ್ತಲ್ಲ.
ಈ ಕಾಲ ಐತಲ್ಲ ಅಂತ ನೋಡು, ಮಾರ್ಕ್ ನೋಡೋದಲ್ಲಿ ಇಲ್ಲಿ ಮಾರ್ಕು. ಸಣ್ಣ ಕರುನೆಲ್ಲ ಉಳಿಸಿರೋದೈತೆ ನಾನು ಇವತ್ತಿಂದಲ್ಲ ಇದು. ಅವತ್ತೇ ಸತ್ತೋದಕ್ಕೈತೆ ಲೆಕ್ಕ ಅದು. ಚೂರು ನೀರು ಹಾಕೊಂಬಂದು ಅದು ಸುಮ್ಮನೆ ಮೇಲೆ ತಕ್ಲಿಸು, ಹರಿಬಾರ್ದು ಗಾಯ.
ಈ ಕಡೆ ಗಾಯದ ಮೇಲೆ ಹಾಕ್ಬಿಡಿ, ಆ ಕಡೆ ಸೈಡ್. ಇತ್ತಂದ್ರ ಬಟ್ಟೆ.
ಚೀಲ ಆಗಲ್ಲ. ಅಯ್ಯಪ್ಪ ಸ್ವಾಮಿ ಬಟ್ಟೆ ತರ್ಸೋ, ಅಯ್ಯಪ್ಪ ಸ್ವಾಮಿ ಬಟ್ಟೆ ತರ್ಸಪ್ಪ.
ಒಂದು ಬಟ್ಟೆ ತರಿಸಿ.
ಹೊಳೆ ಹತ್ರ ಅಯ್ಯಪ್ಪ ಸ್ವಾಮಿ ಬಟ್ಟೆ ತರ್ಸೋ.
ಅಂಥದ್ದಾದ್ರೆ ಬೆಟ್ರು. ಇದು ಸರಿ ಆಗಲ್ಲ. ಪಂಜೆ ಈ ಥರ ಇರುತ್ತಲ್ಲ.
ಪಂಚೆ ತರಿಸ್ಕೊಡ್ತೀನಿ.
ಆ ಥರದ ಪಂಜೆ.
ಹುಡುಗ ನಂಬರ್
ಹೋಗಿ ಎಲ್ಲಕ್ಕೂ ನಂಬರ್ ಕಾಯ್ಕೊಂಡು ಕುಂತ್ಕೊಳಕ್ಕಾದ ಅದಾಗ ಹೋಳಿಗೆ ಒಬ್ರು ಯಾರು.
ಇರೋದೇ ಇಷ್ಟು ಜನ ಎಲ್ಲೋಡ ಓಡ್ಬಿಡೋರು. ಬನ್ನಿ ಗುರುಗಳೇ, ಒಂದು ಪಂಚೆನ ಇಲ್ಲ ಸ್ಕೂಟ್ರ್ ಯಾರ ಹತ್ರ ಐತೆ ಇಲ್ಲಿ? ಇರೋ ಗಂಟು.
ಗುರುಗಳೇ ಬನ್ನಿ ಒಂದು ನಿಮಿಷ. ಯಾರು ಕಾಲೇಜ ಕೈ ಏನಾಯ್ತಪ್ಪ? ಮೊಬೈಲ್ ತೆಗಿಲ್ಲ, ಮೊಬೈಲ್ ತೆಗಿ, ಜೋಬಲ್ ಹಾಕಿ.
ಒಂದು ಸ್ವಲ್ಪ ಹೊತ್ತು ಇದು ಮಾಡಿ ಬಿಟ್ಬಿಡು, ಸ್ವಲ್ಪ ಹೊತ್ತು ನೆನಿಲಿ ಅದು, ಆಮೇಲೆ ತಿಕ್ಕಿದ್ರೆ ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ಇದಾಗಬೇಕದು.
ಆಗೋಯ್ತು ಸರ್, ಆಗೋಯ್ತು ಸರ್, ಆಗೋಯ್ತು.
ಹೊಡ್ಕೊಂಡಿದೆ, ಇಲ್ಲ ಸ್ಕಿನ್ ಕಿತ್ಕೊಂಡ್ಬರುತ್ತೆ.
ಹಾಕೋಣ ಸರ್.
ಹುಸುಗುಳಿಗೆ ತಂದ್ರ?
ಹುಸುಗಳಿಗೆ ಹೋಗಿದಾರ?
ಬಸವರಾಜಣ್ಣ, ಅದ್ರೊಳಗೆಲ್ಲ ಹೋಯ್ತೈತೆ ಇದು.
ಏನೋ ನೀರಾ?
ಇದ್ರದ್ದು.
ಹುಲ್ಲ ಏನಾಗಲ್ಲ, ಇದಾಗ್ತಿರಲ್ಲ ಈಗ ಹೈಡ್ರೋನಿಕ್ ಪ್ಯಾರಾಸೈಡ್ ಹಾಕ್ತಿರಲ್ಲ, ಬಂದ್ಬಿಡುತ್ತೆ.
ಬರ್ತಾ ಇದೆಯಾ?
ಹುಳ ಅದಕ್ಕೆಲ್ಲ ಬರ್ಲಕ್ಕಂದ್ಬಿಡಿ ಸರ್ ಅದು.
ನೋ, ಇವನೇ ಹುಡುಗ್ರ ಅಲ್ಲಿ ಹೋಗ್ಬಿಡು ಒಳೆ ಹತ್ರ ಒಂದು ಅಯ್ಯಪ್ಪ ಸ್ವಾಮಿ ಟೂರಿಸ್ಟ್ ಇಲ್ಲಿ ಅನ್ಕೊಂಬಿಟ್ಟ.
ಇಲ್ಲೇ ಆಗ್ಲೇ ಒಂದು ಗುಂಪು ಹೋಯ್ತು, ಬಂದಿದ್ರೆ ಆ ವೆಹಿಕಲ್ ಎಲ್ಲ
ಸಾಕು ಬಿಡೋಣ, ಚರ್ಮ ಉರಿಯುತ್ತೆ.
ಏನಾಗಲ್ಲ.
ಒಂದು ಸ್ವಲ್ಪ ಹೊತ್ತು ನೆನಿಲಿ ಬಿಟ್ಬಿಡು ಅದ. ಒಂದು 5 ನಿಮಿಷ ಬಿಡಿ ಹಂಗೇನೆ, ಆಮೇಲೆ ತಿಕ್ಕೊಂತ ಬಿಡು. ಒಂದು 5 ನಿಮಿಷ ಬಿಟ್ಬಿಡು ಅದನ್ನ.
ಆಗೋಯ್ತು ರೀ ಸರ್. ಪದೇ ಪದೇ ಹೊಟ್ಟೆ ಊದ್ಕೊಬಿಡ್ತಾ ಬೇಗ.
ಇಲ್ಲ, ಅದಕ್ಕೆ ಬೇಗ ಮುಗಿಸಿ ಎಬ್ಸ್ಬೇಕು ಅದನ್ನು.
ಆಯ್ತಲ್ಲ, ನೀವು ಹಂಗಂದ್ಬಿಟ್ರೆ ಕೈ ಕಾಲೇ ಹೋಗಲ್ಲ.
ಎಲ್ಲ ವೈಕ್ಲು ಗಾಡಿ.
ಮನೋಜ, ಮೆಮೊರಿ ಇದು ಜಾಸ್ತಿ ಆಗೈತೆ ಬಿಡಪ್ಪ, ಸಾಕು.
ಹಾ.
ಒಂದೆರಡು ಫೋಟೋ ನೀಟಾಗಿ ತೆಗಿಯಪ್ಪ ಅಂದೆ ಅಷ್ಟೇ.